ಎಲ್ಲ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಲ್ಲಿ ವಿನಂತಿ ಮಾಡಿದ್ದೀವಿ. ಇವತ್ತೇನು ನಮ್ಮ ಕೋಲಾರ ಜಿಲ್ಲೆ ಹಾಲು ಒಕ್ಕೂಟದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿತ್ತು, ಅದು ಹೋಗಲಾಡಿಸಿ ರೈತರಿಗೆ ಒಳ್ಳೇದಾಗಬೇಕು, ಇನ್ನೂ ಅತಿ ಹೆಚ್ಚು ಬೆಂಬಲ ಬೆಲೆ ಕೊಡಬೇಕು ಸರ್ಕಾರಕ್ಕೆ ಒತ್ತಾಯ ಮಾಡಲಿಕ್ಕೆ ಆಡಳಿತ ಮಂಡಳಿ ಕೋಲಾರ ಜಿಲ್ಲೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳು ಸ್ಪಷ್ಟವಾದಂಥ ಬಹುಮತದಿಂದ ಎಲ್ಲರೂ ಕೂಡ ಹನ್ನೆರಡು ಸೀಟಲ್ಲಿ ಕನಿಷ್ಠ ಪಕ್ಷ ನಮಗೆ ಒಂಬತ್ತರಿಂದ ಹತ್ತು ಸೀಟು ಗೆಲ್ತಕ್ಕಂಥ ಸೂಚನೆ ಕಾಣ್ತಾ ಇದೆ. ಪ್ರತಿ ಹಳ್ಳಿಯಲ್ಲೂ ಕೂಡ ಮತದಾರರನ್ನ ಭೇಟಿ ಮಾಡ್ಕೊಂಡು ಬಂದಿದ್ದೀವಿ. ಹಳ್ಳಿಯಲ್ಲಿ ಕೂಡ ಸ್ಪಂದಿಸಿದ್ದಾರೆ ನಮಗೆ ರೈತರು. ಹಾಗಾಗಿ ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಎನ್ ಡಿ ಎ ಬಾವುಟವನ್ನು ಕೋಲಾರ ಜಿಲ್ಲಾ ಹಾಲು ಒಕ್ಕೂಟದ ಬಾವುಟವನ್ನು ಆರಿಸೋದಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಆಗಲ್ಲ.
ಇವತ್ತು ಶಾಸಕರು ಮತ್ತೆ ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಸರ್, ಹಣ ಹಂಚ್ತಾ ಇದ್ದಾರೆ ವರ್ತೂರ್ ಪ್ರಕಾಶ್ ಅವರು ಅಂತ.
ಹಣ ಹಂಚಿಕೆ ವಿಡಿಯೋ ಅಂತ ಹೇಳಿದ್ದಾರೆ. ಹಣ ಹಂಚಿಕೆ ವಿಡಿಯೋ
ಇವತ್ತು ಮತ್ತೆ
ವಿಡಿಯೋ ಒಂದು ರಿಲೀಸ್
ವಿಡಿಯೋ
ಎರಡನೇ ಬಾರಿಗೆ
ಆಗಿದೆ,
ವಿಡಿಯೋ ವಿಡಿಯೋ
ಆರೋಪ ಮಾಡಿದ್ದಾರೆ ಸರ್.
ಹಳೇದದು ಮನೆ
ವಿಡಿಯೋ ಒಂದು ರಿಲೀಸ್ ಆಗಿದೆ.
ವಿಡಿಯೋ ಒಂದು
ಹತ್ರ ನಾನು ಯಾರಿಗೋ ಬಡವ್ರಿಗೆ ಸಹಾಯ ಮಾಡೋಕ್ಕೆ ಬಂದಿದ್ರು, ಕಾಸು ಕೊಟ್ಟಿದ್ದೆ. ಸುಮಾರು ಒಂದು ಮೂರು ನಾಲ್ಕು ವರ್ಷದ ಹಳೆ ವಿಡಿಯೋ ಅದು. ಅದು ಅದು ಇವತ್ತು ನಿನ್ನೆ ಮೊನ್ನೆದಲ್ಲ, ಸತ್ಯಕ್ಕೆ ದೂರವಾದಂಥ ವಿಚಾರ.
ಮತದಾರರು ನಿಮಗೆ ದುಡ್ಡು ತಗೊಂಬಂದು ವಾಪಸ್ ಕೊಟ್ಟಿದ್ದಾರೆ ಅಂತ ಎಮ್ ಎಲ್ ಅವರು ಹೇಳಿದ್ದಾರೆ ಸರ್.
ಕೊಟ್ಟಿದ್ದಲ್ಲ ಅದು, ಇದು ಹಳೆ ವಿಡಿಯೋ, ವಾಪಸ್ ಕೊಟ್ಟಿದ್ದಲ್ಲ. ಬೇರೆ ವಿಚಾರಕ್ಕೆ ನಾನು ಸಾಲ ಕೊಟ್ಟಿದ್ದೆ ಅವ್ರಿಗೆ, ಅವ್ರು ತಂದು ಕೊಟ್ಟರು ಅಷ್ಟೇ. ನಿನ್ನೆ ಮೊನ್ನೆ ವಿಡಿಯೋ ಅಲ್ಲ ಅದು, ಹಳೆ ವಿಡಿಯೋ ಅದು, ಎರಡು ವರ್ಷದ ಹಳೇದು.
ಈ ಚುನಾವಣೆಯಲ್ಲಿ ಮತ್ತೆ ನಿಮ್ಮನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರಲ್ಲ ಸರ್ ಎಲ್ಲ ಸೇರ್ಕೊಂಡು.
ಯಾರನ್ನ ಯಾರೂ ಟಾರ್ಗೆಟ್ ಮಾಡೋಕ್ಕಾಗಲ್ಲ. ರೈತ ಬಾಂಧವರು ಇವತ್ತು ನಮ್ಮ ಸಿ ಎಂ ಶ್ರೀನಾಥ್ ಅವರು ನನಗೆ ಒಂದು ಭುಜಕ್ಕೆ ಭುಜ ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ಕೋಲಾರ ಅಸೆಂಬ್ಲಿ ಸೆಗ್ಮೆಂಟಲ್ಲಿ ನಾಲ್ಕು ಕ್ಷೇತ್ರ, ಒಂದು ನಾಗರಾಜಪ್ಪ ಅಂತ, ಎರಡನೇದು ನಮ್ಮ ಜನಘಟ್ಟ ಕೃಷ್ಣಪ್ಪನವರು, ಬಡಗೂರು ಹರೀಶ್ ಅವರು, ಲಕ್ಷ್ಮೀಪ್ರಿಯ. ನಾಲ್ಕು ಸೀಟ್ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬರೋದು. ನಾಲ್ಕು ನಾಲ್ಕು ಕೂಡ ಅತಿ ಹೆಚ್ಚು ಮತಗಳಿಂದ, ಒಂದು ಎರಡು ಐದು ಹತ್ತಲ್ಲ, ಅತಿ ಹೆಚ್ಚು ಮತಗಳಿಂದ ನಾಲ್ಕು ನಾಲ್ಕು ಕೂಡ ನಾವು ಜಯಗಳಿಸ್ತೇವೆ.
ಚುನಾವಣೆ ಸ್ವಲ್ಪ ದುಬಾರಿ ಆಯಿತು ಅಂತ ಅನಿಸ್ತಲ್ಲ ಸರ್ ಈ ಚುನಾವಣೆಯಲ್ಲಿ, ಯಾಕಂದ್ರೆ ಮತದಾರರಿಗೆ.
ಈ ಆ ಥರ ಏನಿಲ್ಲ, ಯಾರು ಯಾರಿಗೂ ಹಣ ಹಂಚಿಲ್ಲ, ಎಲ್ಲರೂ ಕೂಡ ಧರ್ಮವಾಗಿ ಓಟ್ ಕೇಳಿದ್ದಾರೆ. ಹಾಗಾಗಿ ಇದು ಹಣ ಹಣದ ಹಣದ ವ್ಯವಹಾರನೇ ಇಲ್ಲ ಇಲ್ಲಿ.
ಅನಿಲ್ ಅನಿಲ್ ಅವರು
ಯಾರು ಹಣೆ ಭಾಷೆ ಇಕ್ಕಿಲ್ಲ,
ಕಿತ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ.
ಎಲ್ಲ ಸುಳ್ಳಪ್ಪ, ನಿರಾಧಾರ. ಯಾರನ್ನ ಆರೋಪ ಮಾಡಿದ್ದಾರ? ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ವರ್ತೂರ್ ಪ್ರಕಾಶ್ ಬಂದು ಕಿತ್ಕೊಂಡೋಗಿದ್ದಾರೆ ಅಂತೇಳಿ.
ಸ್ವಲ್ಪ ಮೇಲೆ ಎತ್ತು.
ಬಾಯಿಗೆ ಬಂದಂಗೆ ಇವರು ಹುಚ್ಚುಚ್ಚಾಗಿ ಮಾತಾಡೋದು.
ಅವರು ದುಡ್ಡು ಕೊಟ್ಟಿಲ್ಲ, ನಾವು ದುಡ್ಡು.